Hi friends, welcome to Ekadanta Vlogs. ಇವತ್ತು ನಿಮಗೆ ಪ್ರಾಚೀನ ಕಾಲದ ಒಂದು ದೇವಸ್ಥಾನ ಕರ್ಕೊಂಡು ಹೋಗ್ತೇನೆ ಬರ್ರಿ. ಇದು 12ನೇ ಶತಮಾನದ ಗುಡಿ ಐತ್ರಿ. ಇದು ಶ್ರೀ chandramouleshwara temple ಅಂತಾರೆ. ಇದು ನಮ್ಮ ಹುಬ್ಬಳ್ಳಿ ಒಳಗೈತಿ. ಹುಬ್ಬಳ್ಳಿ ಒಳಗೆ ಉಣಕಲ್ ಕೆರೆ ಕಡೆ ಉಣಕಲ್ ಒಳಗೈತಿ. ಈ ಥರ ಗುಡಿ ನಮ್ಮ ಹುಬ್ಬಳ್ಳಿ ಒಳಗೈತೆ ಅಂದ್ರೆ ನಮಗೆ ಭಾಳ ಖುಷಿ ಆಗತ್ತೆ ರೀ. ಆಲ್ಮೋಸ್ಟ್ ಇಂಥ ಗುಡಿ ನಮ್ಮ ಕಡೆ ಇರೋದು ಕಡಿಮೆ. ಅದರಲ್ಲೂ ಇಂಥದ್ದೊಂದು ಗುಡಿ ನಮ್ಮ ಕಡೆ ಹಳೇದು ಗುಡಿ ಐತೆ ಅಂದ್ರೆ ನಮ್ಗೆ ಭಾಳ ಹೆಮ್ಮೆಯ ವಿಷಯ. ಬರ್ರಿ ಫ್ರೆಂಡ್ಸ್, ನೋಡೋಣ ಇದು ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆಲ್ಲರಿಗೂ. ನೋಡ್ರಿ, ಫುಲ್ ಕಲ್ಲಿಂದಲೇ ಮಾಡಿದ್ದೈತಿ ಇದು. ಭಾರಿ ಇಂಪ್ರೂವ್ಮೆಂಟ್ ಮಾಡ್ಯಾರ ಈಗ. ಫುಲ್ ಸಿಟಿ ಪ್ಲೇಸ್ ಒಳಗೆ ಐತಿ ಇದು. ನೋಡ್ರಿ, ಸರೌಂಡಿಂಗ್ ಎಲ್ಲ ಈ ಥರ ಐತಿ. ಫುಲ್ ಕಲ್ಲಿಲೇನ ಕೆತ್ತನೆ ಮಾಡ್ಯಾರ ಇದನ್ನು ಗುಡಿನ. ಈ ಗುಡಿಯ ವಿಶೇಷತೆ ಏನಂದ್ರೆ ಇಲ್ಲಿ ಶಿವಗ ನಾಲ್ಕು ಮುಖ ಅದಾವ್ರಿ. ನೋಡ್ರಿ, ಇಲ್ಲಿ ಹೋಗೋ ಮುಂದೆ ಫಸ್ಟ್ ಸ್ಟಾರ್ಟಿಂಗ್ ಒಂದು ಬಸವಣ್ಣ ಅದಾನ. ಒಳಗಡೆ ಹೋದ ಕೂಡ ಇಲ್ಲಿ ಒಂದು ಬಸವಣ್ಣ ಅದಾನ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಹೆಂಗೈತಿ ಇದು ಮುಂದೆ ಫುಲ್ ಕಲ್ಲಿಲ್ಲೇ ಕೆತ್ತಿದ್ದಾರೆ. ಇನ್ನ ಕೆತ್ತನೆ ನೋಡ್ರಿ ಯಾವ ಥರ ಐತಿ, ಭಾರಿ ಸೂಪರ್ ಐತ್ರಿ ಇದು. ನೋಡ್ರಿ, ಇದು ಬಸವಣ್ಣ ಅದಾನ. ಬಸವಣ್ಣ ಎರಡು ಬಸವಣ್ಣ ಅದಾವ್ರಿ, ಎರಡು ಶಿವ ಅದಾವ ಇಲ್ಲಿ. ನೀವು ಹಿಂಗೆ ಎರಡು ಕಡೆ ಎರಡೆರಡು ಬಸವಣ್ಣ ಎರಡು ಶಿವನ ನೋಡಕ್ಕೆ ಎಲ್ಲೂ ಇರಂಗಿಲ್ಲ ಒಂದೇ ಗುಡಿ ಒಳಗೆ. ನೋಡ್ರಿ ಡಿಸೈನ್ಸ್ ಹೆಂಗದಾವ. ಇದು ಒಳಗೆ ಕಾಣೋದ ಶಿವ ರೀ ಇದು. ನೋಡ್ರಿ ಎಷ್ಟು ಮಸ್ತದಾನ ಶಿವ. ಶಿವರಾತ್ರಿ ದಿವಸ ಅಂಕರ್ ಫುಲ್ ರಶ್ ಇರುತ್ತೆ ಇಲ್ಲಿ. ಈ ಶಿವನ ಹಿಂದ್ಗಡೆ ಒಂದು ಶಿವ ಅದಾನ ನೋಡ್ರಿ, ಅವಂಗ ನಾಲ್ಕು ಮುಖ ಅದಾವ. ಕಾಣಿಸತ್ತಿದ್ದಲ್ಲ ಫ್ರೆಂಡ್ಸ್ ನಿಮ್ಗೆ? ನೋಡ್ರಿ ಇಲ್ಲಿ ಪ್ರದಕ್ಷಿಣೆ ಹಾಕಕ್ಕಂತೇಳಿ ಐತಿ ಜಾಗ. ನಾಲ್ಕು ಬಾಗ್ಲ ಅದಾವ ನೋಡ್ರಿ ಇದಕ್ಕೆ ಗುಡಿಗೆ, ಗರ್ಭಗುಡಿಗೆ.
ನೋಡ್ರಿ, ಇದು ಬ್ಯಾಕ್ ಸೈಡ್ ಒಂದು ಐತಿ ಇಲ್ಲಿ. ಒಂದು ಮೇನ್ ಎಂಟ್ರೆನ್ಸ್ ರೀ ಆ ಸೈಡ್ ಕಾಣ್ತಾ ಇರೋದು. ಈ ಶಿವಾಗ ನೋಡ್ರಿ ನಾಲ್ಕು ಮುಖ ಇದಾವ. ನೋಡಿ ಫ್ರೆಂಡ್ಸ್, ಈ ಸೈಡ್ ಒಂದು ಮುಖ ಇದೈತೆ ಬಾಗ್ಲ. ನಾಲ್ಕು ದಿಕ್ಕಿಗೂ ಒಂದೊಂದು ಬಾಗ್ಲ ಅದಾವ್ರಿ ಇದಕ್ಕೆ. ಇಲ್ಲಿ ಲೆಫ್ಟ್ ಸೈಡ್ ಬಂದ್ರೆ ಗಣೇಶಂದು ಒಂದು ವಿಗ್ರಹ ಐತ್ರಿ. ಇಲ್ಲೊಂದು ಗಣೇಶನ ಮೂರ್ತಿ ಪೂಜೆ ಮಾಡಿರ್ತಾರೆ ಇಲ್ಲಿ. ಇದೆಲ್ಲ ಅವಾಗಿಂದ ಇದು 12ನೇ ಶತಮಾನದಾಗ ಇಟ್ಟಿದ್ದ. ಶಿವರಾತ್ರಿ ದಿನ ಬಂದ್ರೆ ಇಲ್ಲಿ ನಿಲ್ಲಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ ಇಲ್ಲಿ. ಫ್ರೆಂಡ್ಸ್ ನೋಡ್ರಿ, ಈ ಶಿವಾಗ ನಾಲ್ಕು ಮುಖ ಇದಾವ. ಅದ ಇಲ್ಲಿದ್ದ ವಿಶೇಷತೆ ರೀ ಗುಡಿದ. ಇದು ಗುಡಿ ಬ್ಯಾಕ್ ಸೈಡ್ ರೀ ಇದು. ಫುಲ್ ಕಲ್ಲಿನಾಗ ರೆಡ್ ಕಲ್ಲಿಂದ ಮಾಡಿದ್ದಾರೆ, ಕೆಂಪು ಕಲ್ಲಿಂದ, ಕೆಂಪು ಮತ್ತು ಕರೆ ಕಲ್ಲಿಂದ ಕೆತ್ತಿದ್ದಾರೆ ಇದು ಫುಲ್ ಗುಡಿನ. ಈ ಸೈಡ್ ನೋಡ್ರಿ, ಎಲ್ಲ ಫೋಟೋ ಶೂಟ್ಸ್ ಎಲ್ಲ ಮಾಡ್ತಿರ್ತಾರೆ. ನೋಡ್ರಿ ಯಾವಾಗ ಹೆಂಗೆ ಕೆತ್ತನೆ ಹೆಂಗೈತೆ ನೋಡ್ರಿ. ಗುಡಿ ಒಳಗೆ ಹೋದ್ರೆ ಫುಲ್ ತಂಪಿರುತ್ತೆ ರೀ, ಯಾವಾಗಲೂ ಫುಲ್ ಶಾಂತ ಇರುತ್ತೆ. ನೀವು ಯಾವಾಗ ಫ್ರೀ ಇದ್ರಿ ಈ ಸಲ ಬಂದವ್ರು ಈ ಕಡೆ ಹುಬ್ಳಿ ಬಂದಾಗ ಈ ಗುಡಿಗೆ ಹೋಗಿ ಬಂದು ಹೋಗ್ರಿ.
ಅವಾಗಿನ ಟೈಮ್ನಾಗ ಈ ಗುಡಿಯ ಡಿಸೈನ್ ನೋಡ್ರಿ ಹೆಂಗೆ ಮಾಡ್ಯಾರಲ್ಲ. ಸೋಮವಾರನೂ ಭಾಳ ರಶ್ ಇರುತ್ತೆ ಇಲ್ಲಿ, ಭಕ್ತರು ಭಾಳ ಮಂದಿ ಬರ್ತಾರೆ. ಯುಗಾದಿ ದಿನಾನು ಭಾಳ ರಶ್ ಇರ್ತೈತಿ. ನೀವು ಫ್ರೀ ಇದ್ದಾಗ ಒಂದ್ಸಲ ಬಂದು ಇಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಹೋಗ್ರಿ. ಫುಲ್ ಟೆಂಪಲ್ ಫುಲ್ ಕಲ್ಲಿಂದನೇ ಐತ್ರಿ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಅಲ್ಲಿ ಇರ್ತಾವೆ ಇಂಥವು ಹೆಚ್ಚಾಗಿ ಗುಡಿ. ನಮ್ಮ ಕಡೆ ಎಲ್ಲ ಕಡಿಮೆ ಇವು. ಅಂಥದ್ದು ಹುಬ್ಬಳ್ಳಿಯೊಳಗೆ ಐತಂದ್ರೆ ನಮಗೂ ಹೆಮ್ಮೆಯ ವಿಷಯನ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಐತಿದ ಗುಡಿ. ಮಸ್ತ್ ಗುಡಿ ಐತ್ರಿ. ನೀವು ಒಂದ್ಸಲ ಎಲ್ಲರೂ ಬರ್ರಿ, ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ರಿ. ಗುಡಿ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. Thank you friends, thank you for watching.